ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ವಿಡಿಯೋಗೆ welcome back ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗಾಗಲೇ ತಮ್ಮನೇಲಿ ನೋಡಿ ನಿಮಗಾಗಲೇ ಗೊತ್ತಾಗಿರ್ಬೋದು, ಎಷ್ಟೋ ಸಂಬಂಧಗಳು ದುಡ್ಡಿನಿಂದ ಹಾಳಾಗುತ್ತೆ, ದುಡ್ಡಿನಿಂದ ಶುರು ಆಗುತ್ತೆ. ಸೊ ಯಾವ ಲೆವೆಲ್ಲಿಗೆ ಬೇಕಾದರೂ ಈ ದುಡ್ಡು ಅನ್ನೋದು ಮಾಯೆ ಅಂತಲೇ ಅನ್ಬೋದು. ಅದು ಯಾವ ಲೆವೆಲ್ಲಿಗೆ ಬೇಕಾದರೂ ತಗೊಂಡೋಗುತ್ತೆ, ತಗೊಬಂದು ನಿಲ್ಲಿಸುತ್ತೆ. ಸೊ ಒಬ್ಬ ಬೀದಿಯಲ್ಲಿ ಹೋಗುವವನು ನಾಳೆ ದಿನ ಶ್ರೀಮಂತ ಆಗ್ಬೋದು, ನಾಳೆ ಶ್ರೀಮಂತ ಆಗಿರುವನು ಬೀದಿಲಿ ಬಂದು ನಿಲ್ಬೋದು, ಹೇಳೋದಕ್ಕೆ ಆಗೋದಿಲ್ಲ. ಸೊ ಎಸ್ ಹೌದು, ಇದಕ್ಕೆ ಮೇನ್ ರೀಸನ್ ಏನಪ್ಪ ಅಂತಂದರೆ ದುಡ್ಡು. ಸೊ ದುಡ್ಡನ್ನು ನಾವು ಹೇಗೆ ಮ್ಯಾನೇಜ್ ಮಾಡಬೇಕು, ಹೇಗೆ ಇಡಬೇಕು, ಹೇಗೆ ಇರಬೇಕು, ದುಡ್ಡಿದ್ದಾಗ ಹೇಗಿರಬೇಕು, ದುಡ್ಡಿಲ್ದಿದ್ದಾಗ ಹೇಗಿರಬೇಕು, ದುಡ್ಡಿದ್ದವನೇ ದೊಡ್ಡಪ್ಪ ಅಂತ ಕೇಳಿದ್ದೀರ. ಸೊ ಎಸ್ ಹೌದು, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಮೇಯ್ನಾಗಿ ಏನಪ್ಪ ಹೇಳಕ್ಕೆ ಬರ್ತಿದ್ದೀನಿ ಅಂತ ಅಂದರೆ, ಎಷ್ಟೋ ಸಂಬಂಧಗಳು ದುಡ್ಡಿನಿಂದ ಹಾಳಾಗುತ್ತೆ. ಅಂಥ ಸಂಬಂಧಗಳ ಜೊತೆ ನಾವು ಹೇಗೆ ಇರಬೇಕು. ಸೊ ದುಡ್ಡಿದೆ ಅಂತ ತೋರಿಸ್ಕೊಳಕ್ಕೆ ಹೋಗ್ಬಾರ್ದು. ಮೇಯ್ನಾಗಿ ಯಾವುದೇ ಒಂದು ಸಂಬಂಧದ ಸಂಬಂಧನ ದುಡ್ಡಿನಲ್ಲಿ ಅಳಿಬಾರ್ದು. ಗಂಡ ಹೆಂಡತಿ ಸಂಬಂಧ ಆಗಿರ್ಬೋದು, ತಾಯಿ ಮಕ್ಕಳಾಗಿರ್ಬೋದು, ಅಣ್ಣ ತಂಗಿ, ಅಕ್ಕ ತಮ್ಮ, ಅಕ್ಕ ತಂಗಿ, ಯಾವುದೇ ಒಂದು ಸಂಬಂಧ ಆಗಿದ್ರೂ ದುಡ್ಡಿನಿಂದ ಅಳೆಯೋಕ್ಕೆ ಹೋಗಬಾರ್ದು. ಸೊ ಹಾಗೆ ದುಡ್ಡನ್ನು ಮಧ್ಯದಲ್ಲಿ ಕೂಡ ತರಬಾರ್ದು. ನನ್ನ ಪ್ರಕಾರ ಇದನ್ನು ನಮ್ಮ ಲೈಫ್ನಲ್ಲಿ ನಾವು ಅಳವಡಿಕೆ ಮಾಡ್ಕೋಬೇಕು. ಹಾಗೆ ಫ್ರೆಂಡ್ಶಿಪ್ಪಲ್ಲೂ ಕೂಡ ಅಷ್ಟೇ, ಮೇಯ್ನಾಗಿ ದುಡ್ಡು. ಯಾವುದೇ ಒಂದು ಸಂಬಂಧಗಳಲ್ಲಿ ಇಡೀ ಜಗತ್ತಿನಲ್ಲಿ ಅರ್ಧ ಹಾಳಾಗಿರುವಂಥದ್ದು, ಫಿಫ್ಟಿ ಪರ್ಸೆಂಟ್ ಸಂಬಂಧಗಳು ಹಾಳಾಗಿರೋದು ದುಡ್ಡು, ಆಸ್ತಿ, ಅಣ್ಣ ತಮ್ಮನ ಸಂಬಂಧ ಹಾಳಾಗಿರೋದು ಆಸ್ತಿ. ಸೊ ಜೀವನದಲ್ಲಿ ದುಡ್ಡು ಎಷ್ಟು ಪ್ರಾಮುಖ್ಯತೆನ ಹೊಂದಿದೆ ಅಂತ ಅಂದರೆ, ತಾಯಿ ಮಗ, ಮಗ ತಾಯಿನ, ತಂದೆ ಮಕ್ಕಳನ್ನ, ಮಕ್ಕಳು ತಂದೆ ತಾಯಿನ ಕೊಂದಿರುವಂತಹ ಎಕ್ಸಾಂಪಲ್ಸ್ ದುಡ್ಡಿಗೋಸ್ಕರ ಹಲವಾರು ಇದೆ, ನಿಮಗೂ ಕೂಡ ಗೊತ್ತು. ಸೊ ನಮ್ಮ ಜೀವನದಲ್ಲಿ ನಾವು ಹೇಗೆ ದುಡ್ಡನ್ನು ಉಳಿಸ್ಬೇಕು, ಹಾಗೆ ಸಂಬಂಧಗಳನ್ನು ಮಧ್ಯ ತಂದು ದುಡ್ಡನ್ನು ಹಾಳು ಮಾಡ್ಕೋಬೇಡಿ. ದುಡ್ಡು ಹಾಗೂ ವ್ಯವಹಾರಗಳನ್ನ ತಂದು ಸಂಬಂಧನ ಹಾಳು ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಡೈರೆಕ್ಟಾಗಿ ಒಂದು ಮಾತು ಹೇಳಿಬಿಡಿ, ಮುಖಕ್ಕೆ ಮುಖಕ್ಕೆ ಹೊಡೆದಾಗೆ ಆ ಕ್ಷಣಕ್ಕೆ ನೀವು ನಿಷ್ಠುರ ಆದರೂ ಪರವಾಗಿಲ್ಲ ಸಂಬಂಧಿಕರ ಜೊತೆ, ಹಾಗೆ ಸಹೋದರ ಸಹೋದರಿ, ಅಣ್ಣ ತಮ್ಮ, ರಕ್ತ ಸಂಬಂಧಿಕರ ಜೊತೆ ನೀವು ಆ ಕ್ಷಣಕ್ಕೆ ಕೆಟ್ಟವರಾಗ್ತೀರಾ. ಅದೇ ಮುಂದೊಂದು ದಿನ ನಿಮಗದು ಗೊತ್ತಾಗುತ್ತೆ, ನಾವು ಆ ಕ್ಷಣ ಕೆಟ್ಟವರಾದರೂ ಪರವಾಗಿಲ್ಲ, ಬಟ್ ಈ ಕ್ಷಣಕ್ಕೆ ನಾವು ಚೆನ್ನಾಗಿದ್ದೀವಿ ಅಂತ ಅನಿಸುತ್ತೆ. ಸೊ ಮುಖಕ್ಕೆ ಹೊಡೆದಾಗೆ ಹೇಳಿ ವ್ಯವಹಾರನ ಅಲ್ಲಿಗೆ ಕ್ಲೋಸ್ ಮಾಡಿಬಿಡಿ. ಇದು ನನ್ನ ಮೊದಲನೇ ಟಿಪ್ಪು. ಹಾಗೆ ಇನ್ನೊಂದು, ತೋರಿಸ್ಕೊಳ್ಳೋಕ್ಕೆ ಹೋಗಬೇಡಿ, ಇಷ್ಟು ಹಣ ಇದೆ ಅದು ಒಂದು. ಆಮೇಲೆ ಕಮಿಟ್ ಆಗಬೇಡಿ. ಸೊ ಇತ್ತು ನಾಳೆ ಕೊಡ್ತೀನಿ, ಇಲ್ಲ ಇಲ್ಲ ಅಥವಾ ಇದೇ ನೋಡ್ತೀನಿ ಅನ್ನುವಂಥ ಭರವಸೆಯ ಮಾತುಗಳನ್ನ ನೀವು ಅವ್ರ ಹತ್ರ ಆಡೋಕ್ಕೆ ಹೋಗಬೇಡಿ. ಅದು ಕೂಡ ಅರ್ಧ ವ್ಯವಹಾರ ಕೆಟ್ಟೋಗುತ್ತೆ, ಅರ್ಧ ಸಂಬಂಧಗಳು ಕೆಟ್ಟೋದಕ್ಕೆ ಕಾರಣನೇ ಭರವಸೆ. ಹಣಕಾಸಿನ ಭರವಸೆ ನೀಡೋದ್ರಿಂದ ನಮ್ಮ ಸಂಬಂಧ ಹಾಗೂ ದುಡ್ಡು ಎರಡೂ ಕೂಡ ಹಾಳಾಗೋಗುತ್ತೆ. ಸೊ ದಯವಿಟ್ಟು ಈ ತಪ್ಪುಗಳನ್ನು ಮಾಡಬೇಡಿ. ಹಾಗೆ ಸಂಬಂಧಗಳು ಮತ್ತು ಹಣಕಾಸಿನ ವ್ಯವಹಾರಗಳನ್ನು ರಕ್ತ ಸಂಬಂಧದಲ್ಲಿ ಇಟ್ಕೊಳ್ಳೋಕ್ಕೆ ಹೋಗಬೇಡಿ. ನಾನು ಕೊಟ್ಟಂತಹ ಮಾಹಿತಿ ನಿಮಗೆ ಅತ್ಯದ್ಭುತವಾಗಿ ಉಪಯೋಗ ಆಗಿದೆ ಅಂತ ಅನ್ಕೋತೀನಿ.
ಉಪಯೋಗ ಆಗಿದ್ದರೆ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಕೂಡ ಮರಿಬೇಡಿ. Thank you so much.